Hello guys, welcome back to my YouTube channel. ಇವತ್ತು ಏನು ಪ್ರೋಗ್ರಾಮ್? ತುಂಬ ದಿವಸ ಆದಮೇಲೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ.
ತುಂಬ ದಿವಸ ಅಲ್ಲ, ತುಂಬ ವರ್ಷ.
ಯಾಕಂದರೆ ಇವತ್ತು ನಾವು ಟೆಂಪಲಿಗೆ ಅಂತ ಹೊರಟಿದ್ವಿ ಎಮರ್ಜೆನ್ಸಿಯಾಗಿ, ನಮ್ಮ ಮನೆ ದೇವರಿಗೆ ಅಂತ ಹೋಗ್ತಿದ್ವಿ.
ಎಮರ್ಜೆನ್ಸಿ ಏನಿಲ್ಲ, ಟೆಂಪಲ್ಗೆ, ಮನೆ ದೇವ್ರಿಗೆ.
ಮನೆ ದೇವ್ರಿಗೆ ಹೋಗ್ತಾ ಇದ್ವಿ. ಬಟ್ ನಾವು ಫ್ರೈಡೇ ನಾವು ಕನ್ಫರ್ಮ್ ಮಾಡಿರೋದು ಟೆಂಪಲಿಗೆ ಹೋಗ್ಬೇಕು ಅಂತ. ಇವರು ಮನೆಯಿಂದ ಕೆಂಗೇರಿ, ಹಂಗೆ ಇಬ್ಬರು ಕೆಂಗೇರಿಯಲ್ಲಿ ಮೀಟ್ ಆಗಿರೋದು. ಇವಾಗ ನಾವು ಬಾದಾಮಿ ಟ್ರೈನಿಗೆ ಹತ್ಬೇಕು ಆ್ಯಕ್ಚುಲಿ.
ಬಾದಾಮಿ ಟ್ರೈನ್ ಅಲ್ಲ, Gol Gumbaz train, Gol Gumbaz express, Badami stop.
Badami stop. ಇವಾಗ ತಾನೇ ಪಾನಿಪುರಿ ತಿನ್ಕೊಂಬಂದ್ವಿ, ತುಂಬ ಕೆಟ್ಟದಾಗಿತ್ತು. ಯಾಕಂದರೆ ಎನಿ ರೈಲ್ವೆ ಸ್ಟೇಷನ್ ಆಗಲಿ, ಇನ್ನು ಅಕ್ಕಪಕ್ಕ ಏನು ಯಾವುದೇ ಸ್ಟೇಷನ್ ಇದ್ರೂ ಅಕ್ಕಪಕ್ಕದಲ್ಲಿ ಚಾರ್ಜ್ ಆಲ್ರೆಡಿ ಟ್ರೈನ್ ಇವಾಗ ಬಂತು.
ಇಲ್ಲಿ ತೋರಿಸೋ ಟ್ರೈನು.
ತುಂಬ ದಿನ ಆದಮೇಲೆ ಟ್ರೈನ್ ಜರ್ನಿ ಮಾಡ್ತಾಯಿದ್ದೀನಿ. I am so happy. ಇವತ್ತು ಬಾದಾಮಿಗೆ ನಾವು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಆಲ್ರೆಡಿ ಬಾದಾಮಿಗೆ ಬಂದುಬಿಟ್ಟಿದ್ದೀವಿ. ನೈಟ್ ಆಲ್ರೆಡಿ 5 o'clock ಆಗಿದೆ. ಇಲ್ಲಿಂದ ನಾವು ಆಟೋ ಹತ್ಕೊಂಡು ಹೋಗಿ ಅಲ್ಲಿಗೆ ಬಾದಾಮಿ ಟೆಂಪಲ್ಲಿಗೆ ನಾವು ಇಳಿಬೇಕು. ಆಲ್ರೆಡಿ ನಾವು ಆಟೋ ಇಳ್ಕೊಬಂದು ಇವಾಗ ಬಾದಾಮಿಗೆ ರೀಚ್ ಆಗಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಹಳೆಯ ಕಾಲದ ಪಿಲ್ಲರ್ಸು ಆಗಲಿ ನೋಡೋಕೆ ಒಂಥರ ಚೆನ್ನಾಗಿದೆ. ನೆಕ್ಸ್ಟ್ ಇವಾಗ ನಾವು ಸ್ನಾನ ಮಾಡಿಬಿಟ್ಟು ಆಮೇಲೆ ದರ್ಶನಕ್ಕಿಂತ ಹೋಗ್ಬೇಕು. ಆಲ್ರೆಡಿ ಈಗ ಫ್ರೆಶ್ ಅಪ್ ಆಗಿ ಅಂತೂ ಇಂತೂ ದೇವಸ್ಥಾನಕ್ಕೆ ಬಂದ್ವಿ. ದೇವ್ರ ದರ್ಶನಕ್ಕೆ ಅಂತ ಹಣ್ಣು ಕಾಯಿ ಹಿಡ್ಕೊಬಂದ್ವಿ. ತುಂಬ ಹಳೆಯ ಕಾಲದ ಟೆಂಪಲ್ ಆ್ಯಕ್ಚುಲಿ. ಇದಕ್ಕೊಂದು ಇತಿಹಾಸನೇ ಇದೆ ಅಂತೆ, ಬಟ್ ನಮಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ದೇವ್ರನ್ನ ಕಣ್ ತುಂಬ ನೋಡಿಕೊಂಡು ಇವಾಗ ಕೂತಿದ್ದೀವಿ. ನೆಕ್ಸ್ಟ್ ಹೊರಗಡೆ ಹೋಗ್ಬೇಕು ನಾವು.
ಕಲ್ಯಾಣಿ ಥರನೇ, ಸರಿನಾ? ಆವಾಗ ಮಗುನ ತೊಟ್ಲಲ್ಲಿ ಇಲ್ಲಿಂದ ತೂಗ್ ಬಿಡೋರಂತೆ. ಅಲ್ಲಿ ಆ ದಡಕ್ಕೆ ಹೋಗುತ್ತಂತೆ, ಹೋಗ್ತಿತ್ತಂತೆ. ಆ ಥರ ಏನೋ ಇದೆ ಇದು
ಕತೆ.
ಕತೆ. ಒಟ್ಟು ಸ್ನಾನ ಮಾಡೋಕ್ಕೆ, ಆಮೇಲೆ ಮಗುನ ತೂಗ್ ಬಿಡೋಕ್ಕೆ, ದೀಪ ಹಚ್ಚೋದು ಅದೆಲ್ಲ ಮಾಡ್ತಿದ್ರು. ಇವಾಗ ನೀರೇ ಇಲ್ಲ ಬಿಡಿ, ಈಗ ಯಾರು ಮಾಡಲ್ಲ.
ಇವಾಗಷ್ಟೇ ದೇವ್ರ ದರ್ಶನ ಬಿಟ್ಟು ಇವಾಗ ಈಗ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕು.
ಹ್ಞೂ.
ನಾಷ್ಟಕ್ಕೆ ಅಂತ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಅಲ್ಲಿ ಅಜ್ಜಿ ಅಂದ್ರಲ್ಲ, ಹೇಳಿ.
ಅಜ್ಜಿ ಅಂದರು.
ಟಿಫನ್ ಕೊಡ್ತಾರೆ, ರೊಟ್ಟಿ, ಕಾಳು ಪಲ್ಯ ಅದೆಲ್ಲ. ಬಟ್ ಅವ್ರು ಇನ್ನೂ ಬಂದಿಲ್ಲ, 8 o'clockಗೆ ಬರ್ತಾರೆ. ಆ್ಯಕ್ಚುಲಿ ನಮಗೆ ತುಂಬಾ ಲೇಟ್ ಆಗುತ್ತೆ. ಇವಾಗ ಟೈಮ್ ಎಷ್ಟು?
ಲೇಟ್ ಆಗುತ್ತೆ. ಇವಾಗ 7:30
7:30.
Half an hour, one hour ಆಗುತ್ತೆ ಇನ್ನು.
Half an hour, 1 hour ಆಗುತ್ತೆ. ಬಟ್ ನಮಗೆ Godachi ಈರಣ್ಣ ಟೆಂಪಲಿಗೆ ಬೇರೆ ಹೋಗಬೇಕು, ಮತ್ತು ತಿರ್ಗಾ ಬೆಂಗಳೂರು ಬಸ್ ಕ್ಯಾಚ್ ಮಾಡಬೇಕು. ತುಂಬ ಲೇಟ್ ಆಗಿಬಿಡುತ್ತೆ ಅಂತ ನಾವು ಬಂದ್ವಿ. ಲಾಸ್ಟ್ ಟೈಮು ಹಂಗೆ ಆಗೋಯ್ತಲ್ಲ ರೀ.
ಇವಾಗ ಇಲ್ಲಿ ಎಲ್ಲಾದರೂ ನಾಷ್ಟ ಮಾಡಬೇಕು. ಪೂರಿ, ಇಡ್ಲಿ, ವಡ ಅಥವಾ ರೈಸ್ ಅಷ್ಟೇ ಇಲ್ಲಿ ಸಿಗೋದು ಆ್ಯಕ್ಚುಲಿ. ನಾವು ನಾಷ್ಟ ತಿಂದು ನೆಕ್ಸ್ಟು Godachi ನಮ್ಮ second temple visit, Veerabhadreshwara Swamy temple Godachi. ನಾವು ಅಲ್ಲಿಂದ ಆಟೋ ಮತ್ತು ಆಮೇಲೆ ಬಸ್ ಹತ್ಕೊಂಡು ನಾವು ಅಲ್ಲಿ Godachi ಟೆಂಪಲ್ಗೆ ಬಂದಿದ್ದೀವಿ. ಬಟ್ ಎಷ್ಟು ಪ್ರಶಾಂತವಾಗಿದೆ, ವೈಟ್ ವೈಟ್.
ಇವಾಗ ತಾನೇ ದರ್ಶನ ಎಲ್ಲ ಮುಗಿಸಿ ಇವಾಗ ಕೂತ್ಕೊಂಡಿದ್ದೀವಿ. ಇವ್ರ ಪ್ರಸಾದ 12 ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತಂತೆ. ನಮ್ಗೆ ಬೇರೆ ಬಸ್ಸು 1:30ಗೆ 2 ಓ ಕ್ಲಾಕಿಗೆ ಇರುತ್ತೆ. ಸೊ ಅಷ್ಟರ ತನಕ ನಾವು ಮರದ ಕೆಳಗಡೆ ರೆಸ್ಟ್ ತಗೋತಾ ಇದ್ದೀವಿ. ಇದು ಆ್ಯಕ್ಚುಲಿ 1937ದು ಆ್ಯಕ್ಚುಲಿ ಇದು
ಅಲ್ಲ, ಅಲ್ಲಿ ಬೋರ್ಡ್ ಇರೋದು.
ಟೆಂಪಲ್. ತುಂಬ ಹಳೆ ಟೆಂಪಲ್ಲು, ತುಂಬ ಚೆನ್ನಾಗಿದೆ, ಸೈಲೆಂಟಾಗಿ ತುಂಬ ಚೆನ್ನಾಗಿದೆ Veerabhadreshwara ಸ್ವಾಮಿ ಟೆಂಪಲ್ಲು. ನಮ್ಮದು ಬೇರೆ ಮೊಬೈಲಲ್ಲಿ ಚಾರ್ಜ್ ಇಲ್ಲ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. So thank you, bye bye all. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಓಕೆನಾ? ಬಾಯ್ ಬಾಯ್.